ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇರೋದು Gautami news Karnataka. Bagalkot breaking. ಜಮಖಂಡಿ ನಗರದಲ್ಲಿ ಮರಳು ದಂದೆ ಬಲು ಜೋರು. ಕೃಷ್ಣಾ ನದಿಯ ತೀರದ ದಡದಲ್ಲಿ ಮರಳು ಮಾಫಿಯಾ ಬಲು ಜೋರು. ಚಿಕ್ಕ ಪಡಸಲಗಿ ಗ್ರಾಮದ ಕೃಷ್ಣಾ ನದಿಯ ದಡದಲ್ಲಿ ನಡೀತಾ ಇದೆ ಅಕ್ರಮ ದಂಧೆ. ಕಣ್ಣು ಮುಚ್ಚಿ ಕುಳಿತ ಅಧಿಕಾರಿಗಳು. ರಾಜಾರೋಷವಾಗಿ ದಂಧೆ ಮಾಡುತ್ತಿರುವ ಕಿರಾತಕರು. ಹಾಡು ಹಗಲೇ ಓಪನ್ ಆಗಿ ಕೃಷ್ಣಾ ನದಿಯ ಮಡಿಲು ಅಗೆಯುತ್ತಿರುವ ಕಿರಾತಕರು. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ನಮಸ್ಕಾರ. Gautami news Karnataka ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.